ದುಡ್ಡಿದ್ರೆ ಹೌ ಆರ್ ಯು? ದುಡ್ಡಿಲ್ಲ ಅಂದರೆ ಹೂ ಆರ್ ಯು? ಇಷ್ಟೇ ಪ್ರಪಂಚ ಅಲ್ಲವೇ? ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೇ ಕೆಟ್ಟವನು ರಾವಣ, ಹೇಳದೆ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೇ ಕೆಟ್ಟವನು ದುರ್ಯೋಧನ. ಬಂದ ಭಾಗ್ಯವನ್ನು ಕಾಲಲ್ಲಿ ಒದೆಯಬೇಡ, ಹಸಿವಿಲ್ಲದವರಿಗೆ ಒತ್ತಾಯ ಮಾಡಿ ಊಟ ಬಡಿಸಬೇಡ, ನದಿ ಮೂಲ ಹುಡುಕು, ತಂಟೆಗೆ ಹೋಗಬೇಡ, ದೇವರಿಲ್ಲವೆಂದು ಹುಚ್ಚುವಾದ ಮಾಡಬೇಡ. ಬಾಯಾರಿದಾಗ ನೀರು ಕೊಟ್ಟವರ ಮನೆಯನ್ನು ಮರೆಯಬೇಡ, ಯಾರನ್ನೂ ಅತಿಯಾಗಿ ನಂಬಿ ಮೋಸ ಹೋಗಬೇಡ. ಕ್ಷೇಮವಾಗಿ ಮನೆ ತಲುಪಿದ ದಾರಿಯನ್ನು ಮರೆಯಬೇಡ, ಒಂಟಿ ನಾನಿವಾಗ ಜೊತೆ ಬಂದ ಮನುಷ್ಯನನ್ನು ಮರೆಯಬೇಡ. ನಿಮ್ಮ ಗುಟ್ಟನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಯಾಕೆಂದರೆ ಜೀವನದಲ್ಲಿ ಯಾವ ಮಿತ್ರ ಯಾವಾಗ ಶತ್ರು ಆಗ್ತಾನೋ ಹೇಳುವುದಕ್ಕಾಗುವುದಿಲ್ಲ. ನಿನ್ನ ಕರ್ತವ್ಯವನ್ನು ನೀನು ಮಾಡು, ಮಿಕ್ಕಿದ್ದನ್ನು ಆ ದೇವರಿಗೆ ಬಿಡು. ಹತ್ತು ಜನ ಮಿತ್ರರ ಜೊತೆ ಕುಳಿತುಕೊಂಡು ಒಬ್ಬರ ಬಗ್ಗೆ ಕೆಟ್ಟದ್ದು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತುಕೊಂಡು ಪುಸ್ತಕವನ್ನು ಓದು. ಪುಸ್ತಕವನ್ನು ಓದುವುದು ವಿಶೇಷವಾದ ಕೆಲಸ. ಆರ್ಥಿಕ ಸ್ಥಿತಿ ಎಷ್ಟೇ ಚೆನ್ನಾಗಿದ್ದರೂ ಕೂಡ ಜೀವನದ ನಿಜವಾದ ಸಂತೋಷವನ್ನು ಅನುಭವಿಸುವುದಕ್ಕೆ ಮಾನಸಿಕ ಸ್ಥಿತಿ ಚೆನ್ನಾಗಿರುವುದು ಅಷ್ಟೇ ಅವಶ್ಯಕ. ಸತ್ಯದ ದಾರಿಯಲ್ಲಿ ಹೋಗು. ನೀನು ನಡೆಯುವಾಗ ಎಡವಿ ಪಾತಾಳಕ್ಕೆ ಬಿದ್ದರೂ ನಿನ್ನನ್ನು ಮೇಲೆ ಎತ್ತಲು ಖಂಡಿತವಾಗಿ ಆ ಭಗವಂತ ಬಂದೇ ಬರುತ್ತಾನೆ. ಮಾನಸಿಕ ನೆಮ್ಮದಿಗಿಂತ ದೊಡ್ಡದಾದ ಶ್ರೀಮಂತಿಕೆ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಒಬ್ಬರ ಕಷ್ಟ ನೋಡಿ ನಿನ್ನ ಮನಸ್ಸು ಕರಗಿದ್ದೇ ಆದಲ್ಲಿ ಮನುಷ್ಯನಾಗಿ ಹುಟ್ಟಿದ್ದು ಸಾರ್ಥಕ. ಒಬ್ಬರ ಕಷ್ಟಕ್ಕೆ ನಿನ್ನ ಮನಸ್ಸು ಕರಗಿ ಅವರ ಸಹಾಯಕ್ಕೆ ಮುಂದೆ ಬಂದಿದ್ದೇ ಆದಲ್ಲಿ ಆ ಭಗವಂತ ನಿನ್ನನ್ನು ಮನುಷ್ಯನಾಗಿ ಸೃಷ್ಟಿ ಮಾಡಿದ್ದು ಸಾರ್ಥಕ. ದೇವಸ್ಥಾನಕ್ಕೆ ಹೋದವರಿಗೆಲ್ಲ ಒಳ್ಳೆಯದ್ದೇ ಆಗಿದ್ದರೆ ಅಲ್ಲೇ ಇರುವ ಭಿಕ್ಷಕರಿಗೆ ಎಂದೋ ಒಳ್ಳೆಯದಾಗುತ್ತಿತ್ತು ಅಲ್ಲವೇ? ತಾಯಿ ಬೇಸರದಲ್ಲಿ ಕುಳಿತಿದ್ದಳು. ಮಗು ಕೇಳ್ತು, ಅಮ್ಮ ನೀನು ಈ ಜಗತ್ತಿನಲ್ಲಿ ಎರಡನೇ ಅತ್ಯಂತ ಸುಂದರವಾದ ಮಹಿಳೆ ಅಂತ. ಅದಕ್ಕೆ ತಾಯಿ ಹೇಳ್ತಾಳೆ, ಮೊದಲನೆಯವರು ಯಾರು ಅಂತ. ಅದಕ್ಕೆ ಮಗು ಹೇಳುತ್ತೆ, ಅದೂ ಕೂಡ ನೀನೇ, ಆದರೆ ನೀನು ನಕ್ಕಾಗ ಮಾತ್ರ. ಎಷ್ಟು ಸುಂದರವಾಗಿರುವ ಸಾಲುಗಳು ಅಲ್ವಾ? ಹಾಲಿಗೆ ಆಯಸ್ಸು ಎಷ್ಟಿರಬಹುದು? ಒಂದು ದಿನ. ಆದರೆ ಮೊಸರಿನ ಆಯಸ್ಸು ಎರಡು ದಿನ, ಬೆಣ್ಣೆಯ ಆಯಸ್ಸು ಮೂರು ದಿನ. ಆದರೆ ತುಪ್ಪದ ದೀರ್ಘ ಆಯಸ್ಸು ತುಂಬನೇ ಇದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ಚಿರಕಾಲ ಇರುವ ತುಪ್ಪ ಅಡಗಿದೆಯಲ್ಲವ?
ಅದೇ ರೀತಿ ನಮ್ಮಲ್ಲಿ ಅಡಗಿರುವ ಅನಂತ ಶಕ್ತಿಗಳು ಇವೆ. ಅದಕ್ಕೆ ಸ್ವಲ್ಪ ಜ್ಞಾನ, ಆಲೋಚನೆ ಜೊತೆಗೂಡಿಸಿದರೆ ಉತ್ತಮ ವ್ಯಕ್ತಿ ಮತ್ತು ಶಕ್ತಿಯಾಗಿ ಮೂಡಬಹುದು. ಜೀವನದಲ್ಲಿ ಗುರಿ ಅಂತ ಇಟ್ಟುಕೊಳ್ಳಿ. ಏನೇ ಆದರೂ, ಯಾರೇ ಹೋದರೂ ಕಳೆದುಕೊಳ್ಳಬೇಡಿ ನಿಮ್ಮ ಆತ್ಮಬಲವನ್ನು. ಯಾರ ಬೆಂಬಲ ಸಿಕ್ಕಿದ್ರೆ ಏನು, ಒಂದು ಬಾರಿ ಸಿಕ್ಕರೆ ಸಾಕು ಆ ಭಗವಂತನ ಬಲ. ಉಪ್ಪಿನಂತಹ ಕಟು ಮಾತನ್ನು ಹೇಳುವವರು ನಿಜವಾದ ಸ್ನೇಹಿತ. ಸಕ್ಕರೆಯಂತೆ ಸಿಹಿ ಮಾತನಾಡುವವನು ನಯವಂಚಕ. ಅದಕ್ಕೆ ಉಪ್ಪಿನಲ್ಲಿ ಹುಳ ಬಿದ್ದ ಇತಿಹಾಸವಿಲ್ಲ, ಹುಳು ಬೀಳದ ಸಿಹಿ ಇಲ್ಲ ಎಂದು. ಕಣ್ಣೀರಿನ ಹನಿಗಳು ಬದುಕಿನ ಕತೆ ಹೇಳಿದರೆ, ಬೆವರಿನ ಹನಿಗಳು ಬದುಕಿನ ಅರ್ಥ ಹೇಳುತ್ತೆ ಅಲ್ಲವೇ? ಇವತ್ತಿನ ಈ ಮೋಟಿವೇಶನ್ ಲೈನ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.